Dosa ಹಿಟ್ಟು ಅಥವಾ ಇಡ್ಲಿ ಹಿಟ್ಟನ್ನ ಈ ತರ ಕುಕ್ಕರಲ್ಲಿ ಸುರಿದು ಇಟ್ಬಿಡಿ, ತುಂಬಾ ಯೂಸ್ ಆಗುತ್ತೆ. Hello friends, welcome back to my channel. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ತುಂಬಾ ಯೂಸ್ ಆಗುವಂತಹ ಕೆಲವೊಂದು ಯೂಸ್ಫುಲ್ ಟಿಪ್ಸ್ಗಳನ್ನು ತಂದಿದ್ದೀನಿ. ಬನ್ನಿ ಮೊದಲನೇ ಟಿಪ್ಸನ್ನ ನೋಡ್ಕೊಂಬರೋಣ. ಹೊಸದಾಗಿ ಕುಟ್ಟಕಲ್ ತಂದಿದ್ರೆ ಈ ರೀತಿಯಾಗಿ ಮಾಡಿ. ಅಡುಗೆ ಮನೆಗೆ ಇದು ತುಂಬಾ ಯೂಸ್ ಆಗುತ್ತೆ. ಅದರಲ್ಲೂ ತರತರದ ಕುಟ್ಟಕಲ್ ಬಂದಿದೆ. ಈ ರೀತಿಯಾಗಿ ಚಿಕ್ಕದಾಗಿರ್ಬೋದು, ದೊಡ್ಡದಾಗಿರ್ಬೋದು, ಯಾವುದೇ ತಂದರೂ ಈ ರೀತಿ ಮಾಡಿ. ಒಂದೆರಡು ಚಮಚದಷ್ಟು ಅಕ್ಕಿನ ಹಾಕ್ಕೊಂಡು ಸ್ವಲ್ಪ ಕಡಲೆಪಪ್ಪನ ಹಾಕ್ಕೊಂಡು ಇದರಲ್ಲೇ ಕುಟ್ಟಿ ಪುಡಿ ಮಾಡಿ. ಸ್ಟಾರ್ಟಿಂಗಲ್ಲಿ ತಂದಿರೋದ್ರಲ್ಲಿ ಕಲ್ಲಿನ ಪುಡಿ ಜಾಸ್ತಿ ಆಗಿರುತ್ತೆ, ಹಾಗಾಗಿ ಈ ಥರ ಕುಟ್ಟಿ ಪುಡಿ ಮಾಡಿ ನೈಸ್ ಮಾಡಿ ನೋಡಿ ಈ ರೀತಿಯಾಗಿನೇ ಮಾಡಿಕೊಂಡು ನಂತರ ಇದನ್ನ ಚೆಲ್ಲಿ ತೊಳೆದು ನಾವು ಅಡುಗೆಗೆ ಯೂಸ್ ಮಾಡ್ಬೋದು. ಖಾರ ಕಲ್ಲಾಗಿರ್ಬೋದು, ರುಬ್ಬ ಕಲ್ಲಾಗಿರ್ಬೋದು, ಯಾವುದೇ ಆದ್ರೂ ಇದೇ ರೀತಿಯಾಗಿ ಫಸ್ಟ್ ತಂದಾಗ ಮಾಡಿ, ತುಂಬ ಚೆನ್ನಾಗಿ ನಂತರ ನಾವು ಯೂಸ್ ಮಾಡ್ಬೋದು. ಹೊಸದಾಗಿ ತಂದಾಗ ನೀವು ಕೂಡ ಮರಿಬೇಡಿ, ಇದೇ ರೀತಿಯಾಗಿ ಇದನ್ನ ಅಕ್ಕಿ ಕುಟ್ಟಿ ನಂತರ ಇದನ್ನ ಯೂಸ್ ಮಾಡಿ. ಬನ್ನಿ ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ. ಇನ್ಮೇಲೆ ಚಳಿಗಾಲ ಸ್ಟಾರ್ಟ್ ಆಗುತ್ತೆ, ಕೈ ಕಾಲೆಲ್ಲ ಒಡೆದು ಹೋಗುತ್ತೆ. ಅದರಲ್ಲೂ ಈ ಹಿಂಡಿ ಅಂತೂ ತುಂಬಾ ಒರಟಾಗಿರುತ್ತೆ ನೋಡಿ. ಅಂತ ಒರಟಿರುವ ಹಿಂಡಿನ ಈ ತರ ಬಾಳೆಹಣ್ಣಿನ ಸಿಪ್ಪೆ ನಾವು ಬಿಸಾಕೋದ್ ಬದಲು ಈ ರೀತಿಯಾಗಿ ಒಂದ್ಸಲ ಮಸಾಜ್ ಮಾಡ್ಕೊಳ್ಬೇಕು ಬಾಳೆಹಣ್ಣಿನ ಸಿಪ್ಪೆಯಲ್ಲಿ. ಈ ರೀತಿಯಾಗಿ ಮಾಡೋದ್ರಿಂದ ಸ್ಮೂತ್ ಆಗುತ್ತೆ, ಒಡೆದಿರೋ ಜಾಗ ಸ್ಮೂತ್ ಆಗುತ್ತೆ. ಮತ್ತೆ ಎಷ್ಟೇ ಒಂದು ಈ ಚಳಿಗಾಲಕ್ಕೆ ಒಂಥರ ಒರಟಾಗಿದ್ರೂ ಕೂಡ ಸ್ಮೂತ್ ಆಗುತ್ತೆ. ಬಾಳೆಹಣ್ಣಿನ ಸಿಪ್ಪೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ, ಟ್ರೈ ಮಾಡಿ. ಬನ್ನಿ ಇವಾಗ ಒಂದು ರೆಸಿಪಿ ಅಂತಾನೆ ಹೇಳ್ಬೋದು. ಇದಂತೂ ಬಾಯಲ್ಲಿ ನೀರು ಬರಿಸುವ ರೆಸಿಪಿ, ತುಂಬಾ ಚೆನ್ನಾಗಿದೆ, ಟ್ರೈ ಮಾಡಿ ನೋಡಿ. ಹುಣಸೆಕಾಯಿ ಸೀಸನ್ ಸ್ಟಾರ್ಟ್ ಆಯ್ತು, ಹುಣಸೆಕಾಯಿ ಬಿಡ್ತಾ ಇದೆ ಇವಾಗ. ಎಲ್ಲಾದ್ರೂ ಸಿಕ್ಕಾಗ ತಂದು ನೋಡಿ, ಈ ತರ ಒಂದೆರಡರಿಂದ ಮೂರು ಹುಣಸೆಕಾಯಿ ಸಿಕ್ಕಿದೆ ನನಗೆ. ದಾರ ಎಲ್ಲ ತೆಗೆದು ಈ ತರ ಸಣ್ಣದಾಗಿ ಮುರ್ಕೊಳ್ತಾ ಇದ್ದೀನಿ. ನಂತರ ಇದನ್ನ ಉಪ್ಪು ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಡಿ. ತೊಳೆದ ತಕ್ಷಣ ನಾವು ಮಿಕ್ಸಿ ಜಾರಿಗೆ ಹಾಕಬಾರ್ದು, ನೀರಿನ ಅಂಶ ಎಲ್ಲ ಡ್ರೈ ಆಗಬೇಕು. ಈಗ ಕಾಟನ್ ಬಟ್ಟೆಯಲ್ಲಿ ತೊಳೆದಿರುವ ಹುಣಸೆಕಾಯಿನ ಈ ಥರ ಒರೆಸ್ಬಿಡಿ. ಸ್ವಲ್ಪ ಕೂಡ ನೀರಿನ ಅಂಶ ಇರಬಾರ್ದು. ಸ್ವಲ್ಪ ಫ್ಯಾನ್ ಹಾಕಿ ಇದನ್ನ ಡ್ರೈ ಮಾಡಿ ಒರೆಸ್ಬಿಡಿ. ಈಗ ಒಂದು ಮಿಕ್ಸಿ ಜಾರನ್ನು ತಗೊಂಡಿದ್ದೀನಿ. ಇದಕ್ಕೆ ತೊಳೆದು ಒಣಗಿಸಿರುವ ಹುಣಸೆಕಾಯಿನ ಹಾಕ್ಕೊಂಡು ಇದನ್ನ ಪೇಸ್ಟ್ ಮಾಡ್ಕೊಳ್ಳೋಣ. ಮಾಡುವ ವಿಧಾನ ತುಂಬ ಸುಲಭ, ಆದರೆ ತುಂಬ ಚೆನ್ನಾಗಿರುತ್ತೆ. ತಿಂಗಳಗಟ್ಟಲೆ ಇಟ್ಟು ತಿನ್ಬೋದು. ನೈಸಾಗಿ ಮಾಡಬಾರ್ದು, ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಳ್ಬೇಕು. ಅಲ್ಲಿವರೆಗೂ ಒಂದು ಪೌಡ್ರ್ ಮಾಡ್ಕೊಳ್ಳೋಣ. ಒಂದು 3ರಿಂದ 4 ಚಮಚ ಮೆಂತೆ ಹಾಕೊಳ್ತಾ ಇದ್ದೀನಿ. ನಾವು ಮಾಡೋ ತೊಕ್ಕಿಗೆ ಈ ಮೆಂತ್ಯ ಸ್ವಲ್ಪ ಮುಂದಾಗಿರಬೇಕು.
3 ಚಮಚ ಮೆಂತ್ಯವನ್ನು ನೋಡಿ ಈ ಥರ ಕೆಂಪು ಕಲರ್ ಬರೋವರೆಗೂ ಇದನ್ನು ಫ್ರೈ ಮಾಡಿದ್ದೀನಿ. ಇದನ್ನು ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಈಗ ಇದನ್ನು ಪುಡಿ ಮಾಡ್ಕೊಳ್ಳೋಣ. ಬರೀ ಮೆಂತ್ಯ ಪುಡಿನ ನಾನು ಮಾಡ್ಕೊಂಡಿದ್ದೀನಿ. ಈಗ ನೋಡಿ ಪುಡಿ ರೆಡಿ ಇದೆ. ಹಾಗೆ ಈ ಪೇಸ್ಟ್ ಕೂಡ ರೆಡಿ ಇದೆ. ತರಿ ತರಿಯಾಗಿ ಮಾಡ್ಕೊಳ್ಬೇಕು. ಸ್ವಲ್ಪ ಕೂಡ ನೀರಿನ ಅಂಶ ಇಲ್ಲ ನೋಡಿ, ಡ್ರೈ ಆಗಿದೆ. ಇದನ್ನ ಫ್ರಿಡ್ಜ್ ಇಲ್ಲದೆ ಹಾಗೆ ಇಟ್ಟರು 15 ದಿವಸ ಇಟ್ಟು ತಿನ್ಬೋದು, ಉಪ್ಪಿನಕಾಯಿ ಥರ. ನೋಡಿ ಇವಾಗ ಇದಕ್ಕೆ ಹಸಿಮೆಣಸಿನಕಾಯಿ ಬೇಕಾಗುತ್ತೆ. ನಾನಿಲ್ಲಿ ಸ್ವಲ್ಪ ಖಾರವಾಗಿರುವ ಹಸಿಮೆಣಸಿನಕಾಯಿ ಒಂದು 100 ಗ್ರಾಮ್ ಅಷ್ಟು ತಗೊಂಡಿದ್ದೀನಿ ನೋಡಿ. ಈಗ ಒಂದು ಬೌಲಿಗೆ ಈ ತೊಕ್ಕನ್ನ ತರಿತರಿಯಾಗಿ ರುಬ್ಬಿರುವ ತೊಕ್ಕನ್ನ ಹಾಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ತೊಟ್ಟನ್ನ ತೆಗೆದಿರುವ ಹಸಿಮೆಣಸಿನಕಾಯಿ ಮುರಿದು ಹಾಕೊಳ್ಳೋಣ. ಇದೇ ರೀತಿಯಾಗಿ ಮುರಿದು ಮುರಿದು ಎಲ್ಲವನ್ನು ಹಾಕೊಳ್ತಾ ಇದ್ದೀನಿ. ಒಂದರಲ್ಲಿ 2 ಮೆಣಸಿನಕಾಯಿ ಮಾಡಿ ಹಾಕೊಳ್ತಾ ಇದ್ದೀನಿ. ಇದಕ್ಕೀಗ ಕಲ್ಲುಪ್ಪು, ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕೊಳ್ತಾ ಇದ್ದೀನಿ. ಈಗ ಮಾಡಿರುವ ಮೆಂತ್ಯ ಪುಡಿಯನ್ನ ಹಾಕೊಳ್ತಾ ಇದ್ದೀನಿ. ಮೆಂತ್ಯ ಪುಡಿ ಘಮ ತುಂಬ ಚೆನ್ನಾಗಿರುತ್ತೆ ಈ ತೊಕ್ಕಿಗೆ. ಈಗ ಸ್ವಲ್ಪ ಇಂಗು ಬೇಕಾಗುತ್ತೆ, ಘಮ ಚೆನ್ನಾಗಿರುತ್ತೆ, ಇಂಗನ್ನು ಹಾಕೊಳ್ತಾ ಇದ್ದೀನಿ. ನಾನು ಚೆನ್ನಾಗಿ ಕಾದಿರುವ ಒಂದು ಸೌಟು ಎಣ್ಣೆನ ಹಾಕೊಳ್ತಾ ಇದ್ದೀನಿ. ನಾವು ಹೇಗೆ ಮಾಡಿದ್ದೀವಿ ಅದೇ ವಿಧಾನದಲ್ಲಿ ನೀವು ಈ ತೊಕ್ಕನ್ನು ಮಾಡ್ಕೊಳ್ಬೇಕು. ಹಾಕಿ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಸೀಸನ್ ಆಗಿರೋದ್ರಿಂದ ತೋರಿಸ್ತಾ ಇದ್ದೀನಿ. ಸಿಕ್ಕಾಗ ತಂದು ಮಾಡಿ ಬಾಯಲ್ಲಿ ನೀರು ಬರಿಸುವ ರುಚಿ ಸ್ನೇಹಿತರೆ ಇದು. ಈಗ ನಿಮ್ಮ ಮನೇಲಿ ಏನಾದರೂ ಒಳಕಲ್ಲೇನಾದರೂ ಇದ್ದರೆ ಒಳಕಲ್ಲಲ್ಲಿ ಹಾಕಿ ಸ್ವಲ್ಪ ತರಿ ತರಿಯಾಗಿ ಮತ್ತೆ ಇದನ್ನು ಕುಟ್ಕೊಳ್ಬೇಕು. ಹಸಿಮೆಣಸಿಕಾಯಿ ಸ್ವಲ್ಪ ಮಿಕ್ಸ್ ಆಗೋವರೆಗೂ ಸ್ವಲ್ಪ ತರಿ ತರಿಯಾಗಿ ಕುಟ್ಟಿದ್ರೆ ಸಾಕಾಗುತ್ತೆ, ರುಚಿ ಕೂಡ ಚೆನ್ನಾಗಿರುತ್ತೆ. ಈ ಥರ ದಪ್ಪವಾಗಿರೋ ಒಂದು ಕೋಲಿದ್ರೆ ನೋಡಿ, ಇದರಲ್ಲೇ ಈ ಮೆಣಸಿನ್ಕಾಯಿನ ಚೆನ್ನಾಗಿ ಈ ಥರ ನಾವು ಮೆಣಸಿನ್ಕಾಯಿನ ಚೆನ್ನಾಗಿ ಜಜ್ಕೊಳ್ಬೋದು ನೋಡಿ. ಈಗ ನೋಡಿ ಇದು ಸ್ವಲ್ಪ ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ತೊಕ್ಕು ಜೊತೆಗೆ ಮಿಕ್ಸ್ ಆಗಿದೆ. ನಾನು ಕಲ್ಲುಪ್ಪು ಮತ್ತು ಎಣ್ಣೆ ಪೌಡ್ರು ಎಲ್ಲ ಹಾಕಿರೋದ್ರಿಂದ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನೋಡಿ ನಮ್ಮ ರುಚಿಕರವಾಗಿರುವ ತುಂಬ ಸುಲಭವಾಗಿರುವ ತೊಕ್ಕು ರೆಡಿ ಆಯಿತು. ನೀವು ಇವಾಗ ಇದನ್ನ ಬಾಕ್ಸಲ್ಲಿ ಹಾಕಿ ಆರಾಮಾಗಿ ಇಟ್ಟು ಅನ್ನಕ್ಕೆ, ಚಪಾತಿಗೆ ಪ್ರತಿಯೊಂದಕ್ಕೂ ಯೂಸ್ ಆಗುತ್ತೆ. ನಿಮಗೆ ಏನಾದರೂ ಚಟ್ನಿ ಏನಾದರೂ ಖಾಲಿ ಆಯಿತು ಅಂದಾಗ ಇದನ್ನ ಯೂಸ್ ಮಾಡ್ಬೋದು. ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತೊಕ್ಕು ಹಾಕಿ ಸ್ವಲ್ಪ ತುಪ್ಪ ಹಾಕಿ ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಈ ಒಳ್ಕಲ್ಲಲ್ಲಿ ಕುಟ್ಟಿರುವ ರುಚಿ ಇದೆಯಲ್ಲ, ಮಸ್ತಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ಸ್ನೇಹಿತರೆ.
ಇದು ಫ್ರಿಜ್ ಇದ್ದರೆ ನೀವು ಫ್ರಿಜ್ಜಲ್ಲಿಟ್ಟು ನೀವು ಬಳಸ್ಬೋದು. ಫ್ರಿಜ್ ಇಲ್ಲ ಅಂದ್ರೂ 15 ದಿವಸ ನೀವು ಇಟ್ಟು ಈ ಬಾಕ್ಸಲ್ಲಿ ನೀವು ತಿನ್ಬೋದು. ಯಾಕಂದರೆ ನೀರಿನಂಶ ಹಾಕಿಲ್ಲಲ್ಲ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಒಂದು ಚಿಕ್ಕ ರೆಸಿಪಿ ನೋಡ್ಕೊಂಬರೋಣ. ನಾನಿಲ್ಲಿ ಕಡಲೆ ಹಿಟ್ಟನ್ನು ಒಂದು 100 ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ ನೋಡಿ. ಇದಕ್ಕೆ ಮೀಡಿಯಂ ರವೆನ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಒಂದು 3 ಚಮಚದಷ್ಟು ಮೀಡಿಯಂ ರವೆ ಹಾಕ್ಕೊಂಡಿದ್ದೀನಿ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ 1 ಚಮಚ, ಒಂದು ಚಿಕ್ಕ ಬೌಲಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. 1 ಚಿಟಿಕೆಯಷ್ಟು ಸೋಡಾ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಓಂಕಾಳಿದ್ರೆ ಓಂಕಾಳು ಹಾಕ್ಕೊಳ್ಳಿ. ಈಗ ಈ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಗಟ್ಟಿಯಾಗಿ ಇದನ್ನು ಕಲಿಸ್ಕೊಳ್ಬೇಕು. ಸಂಜೆ ಟೈಮಲ್ಲಿ ಮಕ್ಕಳೇನಾದರೂ ತಿಂಡಿ ಬೇಕು ಅಂದಾಗ ನಿಮ್ಮ ಮನೆ ಪಾಟ್ಗಳಲ್ಲೇನಾದರೂ ಬಸಳೆ ಸೊಪ್ಪಿನ ಎಲೆಗಳೇನಾದರೂ ಇತ್ತು ಅಂದರೆ ಈ ರೀತಿಯಾಗಿ ಮಾಡಿಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಗಟ್ಟಿಯಾಗಿರಬೇಕು ನೋಡಿ. ಈ ಥರ ಒಂದು 5 ನಿಮಿಷಗಳ ಕಾಲ ಕಲಸಿಟ್ಟಿದ್ದೀನಿ. ಇವಾಗ ಇದು ಒಂದು 5-10 ನಿಮಿಷ ಆಗಿದೆ. ಈಗ ಬಸಳೆ ಸೊಪ್ಪಿನ ಎಲೆಗಳನ್ನು ತಗೊಂಡಿದ್ದೀನಿ ನೋಡಿ. ಈ ಥರ ಗಟ್ಟಿ ಈ ಎಲೆ ಮೇಲೆಲ್ಲ ಈ ಥರ ಹಚ್ಚಿ ಕಾದ ಎಣ್ಣೆಯಲ್ಲಿ ಇದನ್ನು ಕರೆದು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಹೊರಗಡೆಯಲ್ಲಿ ಬಜ್ಜಿ ಬೋಂಡಗಳು ತಿನ್ನೋದು ಬದಲು ಮನೇಲಿ ಈ ಥರ ಬದನೆಕಾಯಿ ಇರ್ಬೋದು, ಬಸಳೆ ಸೊಪ್ಪುಗಳಾಗಿರ್ಬೋದು, ಈ ಥರ ಎಲೆಗಳಲ್ಲಿ ನಾವು ಮಾಡಿ ಮಕ್ಕಳಿಗೆ ಈ ಥರ ಬಜ್ಜಿ ಟೈಪ್ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಹಾಕಿರೋ ರವೆ ಆಗಿರ್ಬೋದು, ಅಕ್ಕಿ ಹಿಟ್ಟಾಗಿರ್ಬೋದು, ತುಂಬ ಗರಿ ಗರಿ ಆಗಿರುತ್ತೆ. ಸಂಜೆ ಟೈಮಲ್ಲಿ ಈ ಥರ ಸ್ನ್ಯಾಕ್ಸನ್ನು ಮನೇಲಿ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಬಸಳೆ ಸೊಪ್ಪಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹೀರೆಕಾಯಿಯಲ್ಲಿ ಕೂಡ ಮಾಡ್ಬೋದು. ದೋಸೆ ಇಡ್ಲಿ ಮಾಡೋರಿಗೆ ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ. ನಾನಿಲ್ಲಿ ಇಡ್ಲಿ ಅಥವಾ ದೋಸೆ ಎರಡಕ್ಕೂ ಆಗುತ್ತೆ. ಅಕ್ಕಿ, ಉದ್ದಿನಬೇಳೆ, ಮೆಂತ್ಯ ಮತ್ತು ಅವಲಕ್ಕಿ ಎಲ್ಲ ಸೇರಿ ಚೆನ್ನಾಗಿ ತೊಳೆದು ನೆನೆಸ್ಕೊಂಡಿದ್ದೀನಿ. ಒಂದು 5 ಅವರ್ ನೆನೆಸಿದ್ದೀನಿ. ಲಾಸ್ಟಲ್ಲಿ ರುಬ್ಬೋ ಟೈಮಲ್ಲಿ ಒಂದು ಹಿಡಿಯಾಗುವಷ್ಟು ಮಾಡಿರುವ ಅನ್ನವನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅನ್ನ ಹಾಕೋದ್ರಿಂದ ತುಂಬ ಸ್ಮೂತಾಗಿ ಬರುತ್ತೆ ಇಡ್ಲಿ ಅಥವಾ ದೋಸೆ. ಇದನ್ನೀಗ ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ರುಬ್ಬೋ ಟೈಮಲ್ಲಿ ಬೇರೆ ನೀರ್ಗಿಂತ ಅಕ್ಕಿ ನೆನೆಸಿರುವ ನೀರನ್ನ ಹಾಕಬೇಕು. ಇಡ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ರುಬ್ಬೋ ಟೈಮಲ್ಲಿ ಇದೊಂದು ಮಾತ್ರ ಗಮನವಿಟ್ಟು ಮಾಡಬೇಕು. ನೆನೆಸಿರುವ ನೀರನ್ನ ಹಾಕಿ ಈ ತರ ಹಿಟ್ಟನ್ನ ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಇದನ್ನ ಒಂದು ಬಾಕ್ಸಿಗೆ ಹಾಕೊಂಡಿದ್ದೀನಿ. ಇದೇ ರೀತಿಯಾಗಿ ಎಲ್ಲ ಒಂದು ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ನಾವು ಇಲ್ಲಿ ಈ ಬಾಕ್ಸಲ್ಲಿ ನೋಡಿ, ನಮಗೆ ಹಿಟ್ಟು ತುಂಬ ಚೆನ್ನಾಗಿ ಬರ್ಬೇಕಂದ್ರೆ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಕೈಯಿಂದ ಕಲಸಿ ಬಾಯಿ ಮುಚ್ಚಿ ಇಟ್ಟರೆ ಸೋಡಾ ಪುಡಿ ಅವಶ್ಯಕತೆ ಇರೋದಿಲ್ಲ, ಹಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿ ನೋಡಿ. ದೋಸೆ ಹಿಟ್ಟನ್ನು ಈ ರೀತಿಯಾಗಿ ಕೈಯಿಂದ ಕಲಸಿ ಈ ಥರ ಮುಚ್ಚಿ ಎತ್ತಿಟ್ಬಿಡಿ. ನಂತರ ದೋಸೆ ಹಿಟ್ಟನ್ನು ನಾವು ಸೆಪ್ಪೆ ಹಿಟ್ಟನ್ನು ಎಷ್ಟು ಬೇಕೋ ಅಷ್ಟು ಎತ್ತಿಟ್ಕೊಳ್ಬೇಕು. ಕೆಲವ್ರ ಮನೆಯಲ್ಲಿ ಜಾಸ್ತಿ ದೋಸೆ ಹಿಟ್ಟು ಇಡ್ಲಿ ಹಿಟ್ಟು ಮಾಡಿರ್ತಾರೆ, ಅದಕ್ಕೆ ಉಪ್ಪು ಹಾಕಬಾರ್ದು. ಎಷ್ಟು ಬೇಕೋ ಅಷ್ಟು ಒಂದು ಪಾತ್ರೆಗೆ ಹಾಕಿ ಈ ಥರ ಎತ್ತಿಟ್ಟು ಇದಕ್ಕೆ ಉಪ್ಪು ಹಾಕ್ಕೊಳ್ಬೇಕು. ಮತ್ತೆ ಇನ್ನೊಂದು ದಿವಸ ಹೆಚ್ಚಿಗೆ ದೋಸೆ ಹಿಟ್ಟನ್ನು ನಾವು ಇಡ್ಬೋದು. ಈ ಟಿಪ್ಸನ್ನು ಕೂಡ ಫಾಲೋ ಮಾಡಿ. ಹಾಗೆ ದೋಸೆ ಹಿಟ್ಟು ಈ ಚಳಿಗಾಲ ಟೈಮಲ್ಲಿ ನೋಡಿ ದೋಸೆ ಹಿಟ್ಟೇ ಬರೋದಿಲ್ಲ, ಉಬ್ಬಿ ಬರೋದಿಲ್ಲ, ದೋಸೆ ಚೆನ್ನಾಗಿ ಬರೋದಿಲ್ಲ ಅಂದ್ರೆ ನೋಡಿ ಕುಕ್ಕರ್ ತಳಭಾಗದಲ್ಲಿ ಫಸ್ಟ್ ಒಂದು ಗ್ಲಾಸನ್ನ ಇಟ್ಟು ಮಾಡಿರುವ ದೋಸೆ ಹಿಟ್ಟನ್ನೆಲ್ಲ ಕೈಯಿಂದ ಈ ಗ್ಲಾಸನ್ನ ಹಿಡ್ಕೊಂಬಿಡಿ. ಈ ತರ ನಾವು ಹಾಕಿದ ತಕ್ಷಣ ಈ ರೀತಿ ಮಾಡೋದ್ರಿಂದ ದೋಸೆ ಹಿಟ್ಟು ತುಂಬಾ ಚೆನ್ನಾಗಿ ಬರುತ್ತೆ ಮತ್ತು ಹುಳಿ ಬರೋದಿಲ್ಲ, ದೋಸೆ ಜಾಸ್ತಿ ತುಂಬಾ ಚೆನ್ನಾಗಿ ಉಕ್ಕು ಬರುತ್ತೆ. ಇದೇ ರೀತಿಯಾಗಿ ರಾತ್ರಿ ಹಿಟ್ಟು ರುಬ್ಬಿದ ತಕ್ಷಣ ಈ ರೀತಿಯಾಗಿ ಮಾಡಿ ಬೆಳಗ್ಗೆ ಇದನ್ನ ಓಪನ್ ಮಾಡೋಣ. ನೋಡಿ, ನಾನು ಬೆಳಗ್ಗೆ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಹಿಟ್ಟು ಮೇಲೆ ಬಂದಿಲ್ಲ, ತುಂಬ ಚೆನ್ನಾಗಿ ಹಿಟ್ಟು ದೋಸೆ ಹಿಟ್ಟು ರೆಡಿ ಇದೆ. ದೋಸೆ ಅಥವಾ ಇಡ್ಲಿ ಏನಾದರೂ ಮಾಡ್ಕೊಳ್ಬೋದು. ಈಗ ಗ್ಲಾಸನ್ನ ನಾನು ತೆಗಿತಾ ಇದ್ದೀನಿ. ಈ ಥರ ಗ್ಲಾಸ್ ಇಡೋದ್ರಿಂದ ಹಿಟ್ಟು ತುಂಬ ಚೆನ್ನಾಗಿ ಬಂದಿದೆ. ಸ್ವಲ್ಪ ಕೂಡ ಸೋಡಾ ಅಂತೂ ಯೂಸ್ ಮಾಡಿಲ್ಲ, ಬರೀ ಉಪ್ಪು ಹಾಕಿದ್ದೀನಿ ಅಷ್ಟೇನೆ. ನಾವು ಸ್ವಲ್ಪ ದೋಸೆ ಹಿಟ್ಟಿದ್ದಾಗ ಈ ರೀತಿಯಾಗಿ ಮಾಡ್ಕೊಳ್ಬೇಕು. ನೋಡಿ ಎಷ್ಟು ನೊರೆ ನೊರೆಯಾಗಿ ಎಷ್ಟು ಚೆನ್ನಾಗಿ ಈ ಒಂದು ದೋಸೆ ಹಿಟ್ಟು ಬಂದಿದೆ ಅಂತ. ಇದರಲ್ಲಿ ದೋಸೆನಾದ್ರೂ ಹಾಕೋಬಹುದು ಅಥವಾ ಇಡ್ಲಿನಾದ್ರೂ ಹಾಕೋಬಹುದು. ದೋಸೆ ಹಿಟ್ಟು ರುಬ್ಬಿದಾಗ, ಇಡ್ಲಿ ಹಿಟ್ಟು ರುಬ್ಬಿದಾಗ ಈ ಒಂದು ವಿಷಯಗಳನ್ನ ಗಮನದಲ್ಲಿಡಿ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಯ್ತು ಅನ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಯಾವ ವಿಡಿಯೋ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನ ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.